ಓ ಹೇಳ್ತೀರಾ, ಪೂರ್ತಿ ಹತ್ತದ ಮೇಲೆ ಲಾಸ್ಟ್ ಮೇಲ್ಗಡೆ ಪ್ಯಾಲೇಸ್ ಇದೆ, ಸಕ್ಕತ್ತಾಗಿದೆ. ಒಂದ್.
ಹೋಗ್ಬೇಕು ನಾವಿನ್ನು, ಹೋಗೋಣ ಬನ್ನಿ. ನೋಡಿ ಇಲ್ಲಿ ಕಾಣಿಸ್ತಾ ಇರೋದೇ ವಾಚಿಂಗ್ ಟವರ್. ವಾಚಿಂಗ್ ಟವರ್ ಅಂದರೆ ತಮ್ಮ ರಾಜ್ಯದ ಮೇಲೆ ಯಾರು ದಾಳಿ ಮಾಡೋಕ್ಕೆ ಬರ್ತಾ ಇದ್ದಾರಾ ಅಂತ ನಿಗಾ ಇಡೋ ಅಂಥದ್ದು. ಈ ವಾಚಿಂಗ್ ಟವರ್ ಯಾವ ಥರ ಇದೆ ನೋಡೋಣ ಬನ್ನಿ.
ಬರಪ್ಪ, ವಾಚಿಂಗ್ ಟವರ್ ಯಾವ ಥರ ಇದೆ ಅಂತ ನೋಡೋಣ.
ವಾಚಿಂಗ್ ಟವರ್ಗೆ ನೋಡಿ ಎರಡು ಥರ ದಾರಿ ಇದೆ. ಈ ಥರ ಎಸ್ಸಿಗೂ ಒಂದು ಬಂಡೆಗಳ ದಾರಿ ಇದೆ, ಈ ಕಡೆ ಮೆಟ್ಲುಗಳದ್ದು ದಾರಿ ಇದೆ. ಇಲ್ಲಿಂದಲೇ ಹೋಗೋಣ ಬರ್ರಿ. ಇಲ್ಲಿ ಹತ್ಬೇಕಾದ್ರೆ ಮಾತ್ರ ತುಂಬ ಹುಷಾರಾಗಿ ಹತ್ಬೇಕು. ಹತ್ತಕ್ಕೆ ಆಗ್ತಿಲ್ಲಪ್ಪ, ಎಲ್ಲ ಜಾರು ಎಳಿತಿದ್ದಾವೆ. ಬರೀ ಕಾಲಲ್ಲಿ ಹತ್ತಿದ್ರೆ ತುಂಬ ಒಳ್ಳೆಯದು. ಚಪ್ಪಲಿಗಳು ಹಾಕ್ಕೊಂಡು ಹತ್ತಿದಾಗ ಏನಾದ್ರು ಮಿಸ್ ಆದರೆ ಎಲ್ಲ ದವಡೆ ಹಲ್ಲುಗಳು ಬಿದ್ದೋಗ್ತಾವೆ. ಆಮೇಲೆ ಹುಷಾರಾಗಿ ಹತ್ಬೇಕು. ಆಮೇಲೆ ಪಕ್ಕ ಗ್ಯಾರಂಟಿ ಬೀಳ್ತಾರೆ ಚಪ್ಪಲಿ ಹಾಕೊಂಡು ಬಿದ್ದರೆ ಹತ್ತಿರ. ಇಲ್ಲಿ ನೋಡಿ, ಇಲ್ಲಿ ಮಂಟಪ, ಇದಕ್ಕೆ ಮೆಟ್ಲುಗಳು ನೋಡಿ ಎಷ್ಟೊಂದು ಚಿಕ್ಕದಾಗಿದ್ದಾವೆ. ಕಾಲೆಲ್ಲ ನೋವು ಬಂದ್ಬಿಡ್ತವೆ. ಇವಿರೋ ಒಂದೇ ಒಂದು ಎಷ್ಟಪ್ಪ, ಒಂದು 10-12 ಮೆಟ್ಲಿದಾವೆ ಅಷ್ಟೇ. ಇದನ್ನು ಹತ್ತೋ ಅಷ್ಟೊತ್ತಿಗೆ ಪೂರ್ತಿ ಬೆಟ್ಟನೇ ಹತ್ತದಂಗೆ ಆಗುತ್ತೆ. ನೋಡಿ ಮೆಟ್ಲುಗಳು ಯಾವ ಥರ ಇದ್ದಾವೆ, ಕಡ್ದಾಗಿ ಮಾಡಿದ್ದಾರೆ ಇದನ್ನು. ಫುಲ್ಲು ಕಡ್ದಾಗಿದ್ದಾವೆ ಇವು ಮೆಟ್ಲುಗಳು. ಇಲ್ಲಿ ನೀವು ಹತ್ತುತ್ತಿದ್ದಂಗೆ ನೀರು ಕುಡಿಯೋದಕ್ಕೆ ತೊಟ್ಟಿ ಮಾಡಿದ್ದಾರೆ ಇಲ್ಲಿ. ಇಲ್ಲಿ ಬಂದರೆ ಏನೋ ಒಂದು ಸುರಂಗ ಮಾರ್ಗ ಥರ ಇದೆ. ಒಳಗಡೆ ತುಂಬ ಆಳವಾಗೇ ಇದೆ, ಆದರೆ ಮುಳ್ಳೆಲ್ಲ ಹಾಕಿ ಮುಚ್ಚಿದ್ದಾರೆ ಅದನ್ನು, ಯಾರೂ ಇಳಿಬಾರ್ದು ಅಂತ. ಹಾಗೆ ಈ ಸೈಡ್ ಬಂದರೆ ಇದೇನು ಕಾಣಿಸ್ತಾ ಇದೆ, ಇದು ಸೈನಿಕರ ವಿಶ್ರಾಂತಿ ಗೃಹ. ಅಂದರೆ ಸೈನಿಕರು ಸುಸ್ತಾದಾಗ ಬಂದು ಆರಾಮಾಗಿ ಮನಿಕಳ ಅಂತ ಮನೆ, ಸೈನಿಕರ ಮನೆ ಇದು. ಮನಿಕಳಕ್ಕೆ ಕಾವಲು ಕಾಯ್ದು ಸುಸ್ತಾದಾಗ ಇಲ್ಲಿ ಬಂದು ಆರಾಮಾಗಿ ತಂಪಾಗಿ ಮನಿಕಂತ ಇದ್ರು. ವಾಚಿಂಗ್ ಟವರ್ ಮೇಲಿಂದ ನೋಡಿ ನೋಡಿ ಈ ಸೈಡ್ ನೋಡಿದರೆ ಈ ಕಡೆಯಿಂದ ಅಲ್ಲೊಂದು ವಾಚಿಂಗ್ ಟವರ್ ಇದೆ. ಹಾಗೆ ನೋಡ್ತಾ ಹೋದರೆ ಎಲ್ಲ ಅಕ್ಕಪಕ್ಕ ಸುತ್ತ ಬೆಟ್ಟ ಗುಡ್ಡಗಳೇ. ಈ ಕಡೆ ಬಂದರೆ, ಈ ವಾಚಿಂಗ್ ಟವರ್ ಕಡೆಯಿಂದ ಬಂದರೆ ಇಲ್ಲಿ ನೋಡಿ, ಈ ಕಡೆನೂ ಬೆಟ್ಟ ಗುಡ್ಡಗಳೇ. ಈ ಬೆಟ್ಟದ ಮೇಲೆ ಒಂದು ದೇವಸ್ಥಾನ ಇದೆ ನೋಡಿ. ಇಲ್ಲೊಂದು ಕಲ್ಯಾಣಿನೂ ಕೂಡ ಇದೆ, ಕೆರೆನೂ ಕೂಡ ಇದೆ ಪಕ್ಕದಲ್ಲಿ, ಸಣ್ಣದಾದ ಕಟ್ಟೆ ಅಂಥದ್ದು. ಹಾಗೆ ಈ ಕಡೆಯಿಂದ ನೋಡಿದರೆ ನೋಡಿ, ಬರೀ ಈ ಕಡೆನೂ ಬೆಟ್ಟ ಗುಡ್ಡಗಳೇ. ಅಲ್ಲೊಂದು ಬೆಟ್ಟದ ಮೇಲೆ ದೇವಸ್ಥಾನ ಇದೆ ನೋಡಿ, ಕಾಣಿಸ್ತಾ ಇದೆಯಾ? ಇದೆಲ್ಲ ನೋಡಿರ್ತೀರ ನೀವು ಫಿಲಮ್ಗಳಲ್ಲೆಲ್ಲ. ಏನಪ್ಪ ಅಂದರೆ ಯುದ್ಧ ಮಾಡ್ಬೇಕಾದ್ರೆ ಫಿರಂಗಿಗಳನ್ನ ಇಟ್ಕೊಂಡು ಇಲ್ಲಿಂದ ಗುಂಡುಗಳನ್ನ ಹೊಡಿತಾ ಇರ್ತಾರೆ ನೋಡಿ. ಇದು ಮಧುಗಿರಿಯ ಪ್ರೈವೇಟ್ ಬಸ್ ಸ್ಟ್ಯಾಂಡ್ ಇದು.
ಬರ್ರಿ, ವಾಚಿಂಗ್ ಟವರಿಂದ ಕೆಳಕ್ಕೆ ಇಳಿಯೋಣ. ಕೆಳಕ್ಕೆ ಹೋಗಿ ಇವಾಗ ಇಳಿಬೇಕಾದ್ರೆ ಯಾವ ಥರ ಇಳಿಬೇಕು ಗೊತ್ತಾ? ಕಾಲುಗಳ್ನ ಈ ಥರನೇ ಇಟ್ಕೊಂಡು ಇಳಿಬೇಕು. ಈ ಥರ ಉದ್ದುದ್ದ ಇಡೋಕ್ಕೆ ಆಗಲ್ಲ ಇವು ಮೆಟ್ಲುಗಳ ಮೇಲೆ. ಈ ಥರ ಅಡ್ಡಡ್ಡ ಕಾಲುಗಳನ್ನ ಇಟ್ಕೊಂಡು ಇಳಿಬೇಕು. ಇಲ್ಲಿ ನೋಡಿ, ಇನ್ನು ನಾವು ಅಲ್ಲಿಗೆ ಹೋಗಬೇಕು. ಬರಪ್ಪ, ಇಲ್ಲಿಂದ ವಾಚಿಂಗ್ ಟವರಿಂದ ಇಳಿತಾ ಇದ್ದಾಗ ಇಲ್ಲೊಂದು ಬಾವಿ ಇದೆ. ಅದ್ರ ಹೆಸರು ಆನೆ ಬಾವಿ ಅಂತ, ಭೀಮನ ದೋಣಿ ಅಂತಲೂ ಕರೀತಾರಂತೆ. ಇದರಲ್ಲಿ ಇವಾಗ ನೀರಿಲ್ಲ ನೋಡಿ, ಯಾವ ಥರ ಕಟ್ಟಿದ್ದಾರೆ ಇದನ್ನು. ಈ ಭೀಮನ ದೋಣಿಗೆ ನೀರಿದಾವಲ್ಲ, ಅಲ್ಲಿಂದ ಬೆಟ್ಟದ ಮೇಲಿಂದ ಬಿದ್ದಂಥ ನೀರೆಲ್ಲ ಫಿಲ್ಟರ್ ಆಗಿ ಹಾಗೆ ಅಲ್ಲಲ್ಲಿ ಸಣ್ಣ ಸಣ್ಣ ತೊಟ್ಟಿಗಳನ್ನ ಮಾಡಿದ್ರಂತೆ. ಆ ತೊಟ್ಟಿಗಳಿಗೆ ಬಂದು ಅಲ್ಲಿಂದ ಈ ಬಾವಿ ಒಳಗೆ ಬರ್ತಾ ಇತ್ತಂತೆ. ನೋಡಿ, ಇಲ್ಲೊಂದು ಸಣ್ಣದಾದ ತೊಟ್ಟಿ ಇದೆ ನೋಡಿ. ಈ ಬೆಟ್ಟದ ಮೇಲಿಂದ ಬಂದು, ಈ ಬೆಟ್ಟದ ಮೇಲಿಂದ ಈ ಮಾರ್ಗದಿಂದ ಬಂದು ಈ ತೊಟ್ಟಿ ಒಳಕ್ಕೆ ಬರ್ತಿತ್ತು. ಈ ತೊಟ್ಟಿ ಒಳಗಿಂದ ಮತ್ತೆ ಇಲ್ಲಿಂದ ಈ ಮಾರ್ಗದಿಂದ ಈ ಬಾವಿ ಒಳಕ್ಕೆ ನೀರು ಹೋಗ್ತಾ ಇತ್ತು. ಎಲ್ಲ ಫಿಲ್ಟ್ರು ಆಗಿ ಇದರೊಳಗೆ ಹೋಗ್ತಾ ಇತ್ತಂತೆ ನೀರು. ಇದರೊಳಗಿಂದ ಅಂತ ನೀರು ಎಷ್ಟೊಂದು ಶುದ್ಧವಾಗಿರ್ತಿತ್ತಂತೆ, ಆರಾಮಾಗಿ ಫಿಲ್ಟ್ರ್ ನೀರು ಆ ಥರ ಇರೋದಂತೆ ಕುಡಿಯೋದಕ್ಕೆ. ಆ ಥರ ನೀರು ಇದರಲ್ಲಿ ಇರೋದಂತೆ. ಈ ಬಾವಿ ಒಳಕ್ಕೆ ಇಳಿಯೋದಕ್ಕೆ ಮೆಟ್ಲುಗಳು ಕೂಡ ಇದ್ದಾವೆ. ಬನ್ನಿ ಮುಂದಕ್ಕೆ ನೋಡೋಣ ಇನ್ನು ಯಾವ ಥರ ಇದೆ. ನಾವಿನ್ನೂ ಅಲ್ಲಿಗೆ ಹೋಗಬೇಕು. ಯಪ್ಪ
ಬಾವಿ ಹತ್ರ ಹೋಗ್ತಾ ಇದೀವಿ ಇವಾಗ. ನಮಗೆ ಅವಾಗಲೇ ಅಲ್ಲಿ ಇನ್ಫಾರ್ಮೇಶನ್ ಕೊಟ್ರಲ್ಲ ಒಬ್ರು ಗುರುಗಳು, ಅವ್ರು ಇಲ್ಲಿ ಜಾನಪದ ಹಾಡನ್ನ ಆಡ್ತಾ ಇದ್ದಾರೆ. ಬನ್ನಿ ತೋರಿಸ್ತೀನಿ ಯಾವ ತರ ಆಡ್ತಿದ್ದಾರೆ ಅಂತ.
ನೋಡಿ, ಆಡ್ಕಾಯಕ್ಕೆ ಬಂದಿದ್ದಾರೆ ಅವರು. ಹಂಗೆ ಜೊತೆಲಿ ಬಂದು ಅವರ ಜಾನಪದ ಗೀತೆನ ಕೇಳಿಸ್ಕೊಂಡು ಇವಾಗ ಹೋಗ್ತಾ ಇದ್ದೀವಿ ಈ ಕಡೆ. ಇಲ್ಲಿ ನೋಡಿ, ಇಲ್ಲಿ ಬಂದರೆ ಇಲ್ಲಿಂದ ಈ ವಾಚಿಂಗ್ ಟವರ್ ನೋಡ್ಕೊಂಡು ಬಂದಮೇಲೆ ಇಲ್ಲಿ ಒಂದು ಆಂಜನೇಯನ ಸಣ್ಣದಾದ ಗುಡಿ ಇದೆ ಐತಿ ನೋಡಿ. ಇಲ್ಲೇನೋ ಪೂಜೆ ಮಾಡ್ತಾ ಇದ್ದಾರೆ. ಇದ್ರ ಪಕ್ಕದಲ್ಲಿ ಒಂದು ಕಣಜ ಇದೆ. ಇದು ನೋಡಿ, ಇದು ಕಣಜ ಅಂದರೆ ಆಗಿನ ಕಾಲದಲ್ಲಿ ಎಣ್ಣೆ ತೈಲಗಳನ್ನ ಮದ್ದುಗುಂಡುಗಳನ್ನ ಸಂಗ್ರಹಿಸುತ್ತಿದ್ದಂಥ ಜಾಗ ಇದು. ಇಲ್ಲಿಂದ ಸ್ವಲ್ಪ ಮೆಟ್ಲುಗಳು ಒಂಥರ ಇದ್ದಾವೆ, ಆದರೂ ಹತ್ತಬೇಕು, ಹತ್ತುತ್ತೀವಿ. ಬನ್ನಿ ಹತ್ತನ, ನೋಡೋಣ ಯಾವ ಥರ ಇದೆ ಅಂತ. ಇನ್ನು ಮುಂದಕ್ಕೆ ಅಲ್ಲೇ ನಮ್ಮ ಕಾಲುಗಳು ಕೈ ಕೊಡೋಕೆ ಶುರು ಆದವು. ಇಲ್ಲಿಂದ ಯಾವ ಥರ ಇದಾವೆ ನೋಡಿ ಮೆಟ್ಲುಗಳು. ಹಿಡ್ಕೊಂಡು ಹತ್ತೋದಕ್ಕೆ ಕಂಬಿ ಹಾಕಿದ್ದಾರೆ, ಆದರೆ ಮೆಟ್ಲುಗಳೇನಿಲ್ಲ. ಇಲ್ಲಿಂದ ವೀಡಿಯೋ ಮಾಡೋದು ತುಂಬ ಕಷ್ಟ, ಯಾಕಂದರೆ ಒಂದು ಕೈಲಿ ಕಂಬಿ ಹಿಡ್ಕೋಬೇಕು, ಒಂದು ಕೈಲಿ ಮೊಬೈಲ್ ಹಿಡ್ಕೋಬೇಕು. ಬರೀ ಇದು ಯಪ್ಪ, ಇದಕ್ಕಿಂತ ಡೇಂಜರ್ ಜಾಗ ಇದೆ ಅಂತ. ಇನ್ನು ಮುಂದಕ್ಕೆ ಬನ್ನಿ ತೋರಿಸ್ತೀನಿ. ಕಾಲು ಜಾರ್ತವೆ ಅಂದರೆ ಯಾವ ಥರ ಜಾರ್ತವೆ ಗೊತ್ತಾ? ಒಂದು ಸ್ವಲ್ಪ ಗ್ರಿಪ್ ಇರೋ ಅಂಥ ಶೂ ಹಾಕೊಂಬಂದರೆ ಒಳ್ಳೇದು. ಚಪ್ಪಲಿ ಏನಾದ್ರು ಹಾಕೊಂಬಂದರೆ ಕೆಳಗಡೆನೇ ಬಿಟ್ಟುಬಿಟ್ಟು ಹತ್ತೋದು ತುಂಬ ಒಳ್ಳೇದು. ಏನಾದ್ರು ನೀವು ಇಲ್ಲಿ ಹಾಕೊಂಡು ಇಲ್ಲ ನಾನು ಹತ್ತುತ್ತೀನಿ ಅಂತ ಸಾಹಸ ಮಾಡೋಕ್ಕೋದ್ರೆ ಗ್ಯಾರಂಟಿ ಕೆಳಕ್ಕೆ ಹೋಗ್ತೀರಾ.
ನೋಡಿ, ಇದು ಎಷ್ಟೊಂದು ದೊಡ್ಡದಾಗಿದೆ ಬಂಡೆ. ಈ ಬಂಡೆ ಕೆಳಗಿಂದಲೇ ನಾವು ಬಂದಿದ್ದು.
ಇನ್ನೂ 50% ಇದೆ ಹತ್ತೋದು.
ಪೂರ್ತಿ ಹತ್ತಿದ್ರ?
ಓ ಕೇಳ್ತೀರಾ, ಪೂರ್ತಿ ಹತ್ತದ ಮೇಲೆ ಲಾಸ್ಟ್ ಮೇಲ್ಗಡೆ ಪ್ಯಾಲೇಸ್ ಇದೆ, ಸಕ್ಕತ್ತಾಗಿದೆ. 16
ಎಷ್ಟು ಗಂಟೆಗೆ ಹೋಗಿದ್ರಿ? ಎಷ್ಟು ಗಂಟೆಗೆ ಹತ್ತಿದ್ರೆ?
12 ಅಲ್ಲ, 12 ಅಲ್ಲ, ಸಾರಿ 11:30. ಹೋಗಿ ಚೆನ್ನಾಗಿದೆ. ಇಲ್ಲೇನೂ ಇಲ್ಲ, ಮುಂದೆ ಅಲ್ಲಿ ಇದೆ, ಅದು ಕ್ರಾಸ್.
ನೋಡಿ, ಬೆಂಗಳೂರಿಂದ ಹುಡುಗರು ಬಂದಿದ್ದಾರೆ, ಹತ್ತಿ ಇಳಿತಾ
ಎಲ್ಲ ಬಿಚ್ಚಾಕಿ ಸಖತ್ತು ಸೆಕೆ ಬೆವತಾ ಇತ್ತು, ಅದರಿಂದ ಮತ್ತೆ ಇಲ್ಲಿಂದ ಬಿಚ್ಚಾಕಿ ಸ್ವಲ್ಪ ಮುಖ ವಾಶ್ ಮಾಡ್ಕೊಂಡು ಇಲ್ಲಿಂದ ಮತ್ತೆ ಹತ್ತಕ್ಕೆ ಶುರು ಮಾಡಿದ್ದೀವಿ.
ನೋಡಿ, ಪೂರ್ತಿ ಹತ್ತಿ ಇಳಿತಾ ಇದ್ದಾರೆ. ಪೂರ್ತಿ ಹತ್ತಿದ್ರಾ? ಯಾವ ನಿಮ್ಮದು?
ನಮ್ದು ಬೆಂಗಳೂರು.
ಬೆಂಗಳೂರು. ಪೂರ್ತಿ ಹತ್ತಿ ಇಳಿತಾ ಇದ್ದಾರೆ. ನೀವು ಹತ್ತಿರ ಪೂರ್ತಿ? ತಡೀರಿ ತಡೀರಿ. ಆ ಹುಡುಗಿನ ಮಾತಾಡಿಸ್ದೆ, ಯಾಕೆ ಆ ಹುಡುಗಿ ಮಾತಾಡ್ತಾನೆ ಇಲ್ಲ. ಅಯ್ಯೋ, ಸುಸ್ತಾಗಿ ಮಾತೇ ಬರ್ತಿಲ್ಲ ಆ ಹುಡುಗಿಗೆ. ನಮಗೂ ಹಂಗೆ ಆಗೋದು ಹತ್ತದಾಗ, ಮಾತೇ ಬರ್ತಿಲ್ಲ ಆ ಹುಡುಗಿಗೆ ಮಾತಾಡ್ಸಿರು ಕೂಡ. ಯಪ್ಪ, ಹತ್ತೋದು ತುಂಬ ಕಷ್ಟ ಇದೆ. ಬರೀ ಕಾಲಲ್ಲಿ ಬಂದರೆ ತುಂಬ ಒಳ್ಳೇದು. ಮತ್ತೆ ಮುಂದಕ್ಕೆ ನೋಡೋಣ ಯಾವ ಥರ ಇದೆ. ಬಂದಿರೋದೇ ನಿಜ ಅಂತೆ, ಹತ್ತೇ ಬಿಡೋಣ ಪೂರ್ತಿ. ಹಾಗೆ ಒಳಕ್ಕೆ ಎಂಟ್ರಿ ಆಗ್ತಂಗೆ ಒಂದು ದೊಡ್ಡದಾದ ಕಲ್ಲು ಬಿದ್ದುಬಿಟ್ಟಿದೆ ಏನಾಗಿ. ಹಾಗೆ ಇಲ್ಲಿ ಒಳಗಡೆ ಬಂದರೆ ನೋಡಿ, ನಮ್ಮ ಇಲ್ಲಿ ಮಾಡಿರೋಂಥ ರಾಜರುಗಳ ಕಲೆಗಳ ಜೊತೆಗೆ ಇಲ್ಲಿ ನಮ್ಮ ಪ್ರೇಮಿಗಳ ಕಲೆಗಳು ನೋಡಿ, ಎಲ್ಲ ತಲ್ಲೂ ಅದೇ. ಅಲ್ಲಿ ನೋಡಿ, ಎಲ್ಲ ದೀಪ ಇಡೋದಕ್ಕೆ ಅದಕ್ಕೆ ಇದಕ್ಕೆ ಎಲ್ಲ ಗೂಡುಗಳನ್ನ ಮಾಡಿದ್ದಾರೆ ಆಗಿನ ಕಾಲದಲ್ಲೇ. ಇದು ಕೂಡ ಒಂದು ತಣ್ಣನೆಯ ವಿಶ್ರಾಂತಿಯ ಗೋಪುರ ಒಂದು. ಇಲ್ಲಿ ನೋಡಿ, ಇವರು ಮಾಡಿರೋಂಥ ಡಿಸೈನ್ಗಳು ನೋಡಿ. ಇವಾಗ ಮನೆಗಳಲ್ಲಿ ಮೋಲ್ಡಲ್ಲೆಲ್ಲ ಡಿಸೈನ್ ಮಾಡ್ತಾರಲ್ಲ, ಆ ಥರ ಇವರು ಕಲ್ಲಲ್ಲೇ ಆಗಿನ ಕಾಲದಲ್ಲಿ ಹೂವುಗಳನ್ನ ನೋಡಿ. ಇಲ್ಲೊಂದು ಹೂವು, ಈ ಕಡೆ ನೋಡಿ ಹಾವಿನ ಸರ್ಪ, ಈ ಥರ ಎಲ್ಲ ಡಿಸೈನ್ಗಳನ್ನ ಮಾಡಿದ್ದಾರೆ. ಹಾಗೆ ಈ ಕಡೆ ಬಂದರೆ ಇಲ್ಲಿ ಆಹಾರ ಧಾನ್ಯಗಳನ್ನ ನೀರನ್ನ ಸಂಗ್ರಹಿಸೋದಕ್ಕೋಸ್ಕರ ತೊಟ್ಟಿಗಳನ್ನ ಮಾಡಿದ್ದಾರೆ. ಇಲ್ಲೊಂದು, ಅಲ್ಲೊಂದು, ಅಲ್ಲೊಂದು, 2-3 ತೊಟ್ಟಿಗಳನ್ನ ಮಾಡಿದ್ದಾರೆ. ಹಾಗೆ ನೋಡಿ, ಈ ಥರ ಗೋಪುರಗಳ ಥರ ದೀಪಗಳನ್ನ ಇಡೋದಕ್ಕೆ ಮಾಡಿದ್ದಾರೆ. ಎಲ್ಲ ಬಿದ್ದು ಹಾಳಾಗಿದೆ.
ನೋಡ್ರಪ್ಪ, ಇಷ್ಟ ತನಕ ಹತ್ತಿದ್ದಲ್ಲ, ಇವಾಗ ಶುರು ಆಗದಂಥದ್ದು ನಿಜವಾದ ಹತ್ತುವಂಥ ಬೆಟ್ಟ, ಏಕಶಿಲಾ ಬೆಟ್ಟ. ನೋಡಿ, ಫುಲ್ಲು ಡೇಂಜರ್ ಝೋನ್, ಯಾವುದೇ ಮೆಟ್ಲುಗಳಿಲ್ಲ, ಏನಿಲ್ಲ. ನೋಡಿ, ಯಾರ ಹುಡುಗಿರು ಬಂದಿದ್ದಾರೆ, ಎಲ್ಲರೂ ಹುಡುಗಿರೇ. ನೋಡೋಣ ಬನ್ನಿ, ಮಾತಾಡ್ಸೋಣ, ಮುಂದೆ ಸಿಗ್ತಾರೆ. ಯಾವ ಊರರು ಏನು ಅಂತ ತಿಳ್ಕೊಳ್ಳೋಣ.